ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಏ ಫೆಬ್ರವರಿ ಹದಿನೇಳನೇ ತಾರೀಕು ಅಮಾವಾಸ್ಯೆ ಒಂದು ವಿಶಿಷ್ಟವಾಗಿರುವಂತಹ ಮತ್ತು ಒಂದು ಅದ್ಭುತ ಅಪೂರ್ವವಾಗಿರುವಂತಹ ವಿಷಯ. ಏನು ಪ್ರತಿ ಮಂತಲ್ಲಿ ಪ್ರತಿ ತಿಂಗಳಲ್ಲಿ ಅಮಾವಾಸ್ಯೆ ಬರ್ತಾ ಇದೆಯಲ್ಲ, ಏನು ಈ ಫೆಬ್ರವರಿ ಬರುವಂತಹ ಮಾಘಮಾಸ್ಯ ಅಮಾವಾಸ್ಯೆಗೆ ಏನು ಅಷ್ಟೊಂದು ಪ್ರತ್ಯೇಕತೆ ಇದೆ ಅಂತ ಹೇಳುವುದಾದರೆ, ಆ ಹದಿನೇಳನೇ ತಾರೀಕು ಮುಖ್ಯವಾಗಿ ವಾಯುತತ್ವ ರಾಶಿಯಾಗಿರುವಂತಹ ಕುಂಭರಾಶಿಯಲ್ಲಿ ಪಂಚಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ. ಅಂದರೆ ಒಂದೇ ರಾಶಿಯಲ್ಲಿ ಐದು ಗ್ರಹಗಳು ಬಂದು ಆ ಸಂಚಾರ, ಐದು ಗ್ರಹಗಳ ಸಂಚಾರ ಅನ್ನೋದು ಈ ದ್ವಾ ಈ ಪ್ರಾಕೃತಿಕವಾಗಿ ಜಗದ್ಯಾದ್ಯಂತ ವಾತಾವರಣದಲ್ಲಿ ಆಗುವಂತಹ ಬದಲಾವಣೆಗಳಾಗಿರ್ಬೋದು, ಅಥವಾ ದ್ವಾದಶ ರಾಶಿಗಳಲ್ಲಿ ಈ ಪಂಚಗ್ರಹ ಕೂಟ ಅಂದರೆ ಒಂದು ಪರ್ಟಿಕ್ಯುಲರ್ ಸ್ಥಾನದಲ್ಲಿ ಒಂದು ಗ್ರಹ ಇದ್ದರೆ ಅದರ ತಕ್ಕಂತೆ ಪರಿಣಾಮಗಳ ಪ್ರಭಾವವನ್ನು ಕೊಡ್ತಾ ಇರುತ್ತೆ. ಎರಡು ಗ್ರಹಗಳಿದ್ದರೆ ಅದಕ್ಕೆ ಮಲ್ಟಿಪ್ಲೈ ಮಾಡಿಕೊಂಡು ಪ ಪ್ರಭಾವಗಳು ಕೊಡ್ತಾ ಇರುತ್ತೆ. ಸೊ ಒಳ್ಳೆಯ ಗ್ರಹಗಳಿದ್ದಾಗ ಓಕೆ, ಒಳ್ಳೆಯದಾಗುತ್ತೆ. ಬಟ್ ಪ್ರತಿಕೂಲ ಪರಿಸ್ಥಿತಿಯಲ್ಲಿ, ಪ್ರತಿಕೂಲ ಸಂದರ್ಭಗಳಲ್ಲಿ ಅಥವಾ ಇರುವಂತಹ ಸ್ಥಾನ ಅಥವಾ ಬರುವಂತಹ ಗ್ರಹಗಳು ಕೆಲವೊಂದು ಪ್ರತಿಕೂಲ ಫಲಗಳನ್ನು ನೀಡುವಂತಹ ಸಂದರ್ಭಗಳಲ್ಲಿ ಜಾತಕನು ಕೆಲವೊಂದು ವಿಷಯಗಳನ್ನು ಮುಂಜಾಗ್ರತೆ ವಹಿಸಬೇಕಾಗಿರುತ್ತೆ. ಈಗ ಹದಿನೇಳನೇ ತಾರೀಕು ನಿರ್ಮಾಣವಾಗ್ತಾ ಇರುವಂತಹ ಈ ಪಂಚಗ್ರಹ ಕೂಟ ಮುಖಾಂತರ ರವಿ ಮತ್ತು ರಾಹು, ಚಂದ್ರ, ಬುಧ, ಶುಕ್ರ ಈ ಐದು ಗ್ರಹಗಳು ಕುಂಭರಾಶಿಯಲ್ಲಿ, ವಾಯುತತ್ವ ರಾಶಿಯಲ್ಲಿ ಅಗ್ನಿತತ್ವ ಗ್ರಹಗಳ ಆಗಮನ ಅನ್ನೋದು ಕೆಲವೊಂದು ಗ್ರಹಗಳಿಗೆ ಅನುಕೂಲವಾದರೆ ಕೆಲವೊಂದು ಗ್ರಹಗಳಿಗೆ ಪ್ರತಿಕೂಲ ಫಲಗಳನ್ನು ಕೊಡ್ತಾ ಇರುತ್ತೆ. ಆ ರೀತಿ ನೋಡುವುದಾದರೆ ಈಗ ದ್ವಾದಶ ರಾಶಿಗಳಲ್ಲಿ ಕಟಕ ರಾಶಿ ರಾಶ್ಯಾಧಿಪತಿ ಚಂದ್ರನಾಗಿರುವಂತಹ ಸಂದರ್ಭದಲ್ಲಿ ಈ ಕಟಕ ರಾಶಿಯವರಿಗೆ ಈ ಪಂಚಗ್ರಹ ಕೂಟ ನಿರ್ಮಾಣ ಅನ್ನೋದು ಒಂದು ರೀತಿ ಗ್ರಹಣ ಯೋಗವನ್ನು ನಿರ್ಮಾಣ ಅಂದರೆ ಆ್ಯಕ್ಚುಲಿ ಗ್ರಹಣನ ಅಂದರೆ ಎಲ್ಲಿ, ಯಾಕಂದರೆ ಇಲ್ಲಿ ರವಿ, ರಾಹು, ಚಂದ್ರ ಒಟ್ಟಿಗೆ ಇರೋದ್ರಿಂದ ಈ ಪರ್ಟಿಕ್ಯುಲರ್ ಪೀರಿಯಡ್ ಏನಿರುತ್ತೋ ಇದು ಒಂದು ರೀತಿ ಗ್ರಹಣದಿಂದ ಕೂಡಿರುವಂತಹ ಒಂದು ಆ ಪರಿಣಾಮ, ಆ ರೀತಿ ಪ್ರಭಾವಗಳನ್ನು ತೋರಿಸ್ತಾ ಇರುತ್ತೆ. ಮುಖ್ಯವಾಗಿ ಈ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರೂ ದಿನಗಳಲ್ಲಿ ಹುಟ್ಟಿರುವಂತಹ ಮಕ್ಕಳಿಗೆ ಮಗು ಈ ಪಂಚಗ್ರಹ ಕೂಟ ನಿರ್ಮಾಣದ ಅಥವಾ ಈ ಪರ್ಟಿಕ್ಯುಲರ್ ಅಮಾವಾಸ್ಯದಂದು ಆಗ್ತಾ ಇರುವಂತಹ ಈ ಗ್ರಹಕೂಟದ ಪ್ರಭಾವವು ಕೂಡ ಇರುವುದರಿಂದ ಹುಟ್ಟಿರುವಂತಹ ಮಕ್ಕಳಿಗೆ ನ ಈ ನವವಿಧ ನಕ್ಷತ್ರ ಶಾಂತಿ, ಗ್ರಹ ಶಾಂತಿ ಮಾಡಿಸ್ಬೇಕಾಗಿರುತ್ತೆ. ಯಾಕಂದರೆ ಅವರು ಬೆಳೀತಾ ಬೆಳೀತಾ ಅವರ ಜೀವನದಲ್ಲಿ ಏರುಪೇರುಗಳು ಅಥವಾ ಕೆಲವೊಂದು ದೋಷಗಳು ಉದ್ಭವವಾಗೋದಕ್ಕೆ ಕಾರಣವಾಗ್ತಾ ಇರೋದ್ರಿಂದ ಪರ್ಟಿಕ್ಯುಲರ್ ಆಗಿ ಈ ದಿನಕ್ಕೆ ಈ ಪರ್ಟಿಕ್ಯುಲರ್ ಪಂಚಗ್ರಹ ಕೂಟ ನಿರ್ಮಾಣವಾಗ್ತಾ ಇರೋದ್ರಿಂದ ದ್ವಾದಶ ರಾಶಿಗಳಲ್ಲಿ ಕಟಕ ರಾಶಿಗೆ ಯಾವ ರೀತಿ ಅನುಕೂಲನ ಅನುಕೂಲ ಅಂದರೆ ಇಲ್ವೇ ಇಲ್ಲ. ಯಾಕಂದರೆ ಈ ಪರ್ಟಿಕ್ಯುಲರ್ ರಾಶಿಗೆ ಅಷ್ಟಮ ಸ್ಥಾನದಲ್ಲಿ ಐದು ಗ್ರಹಗಳ ಸಂಚಾರ ನೋಡಿ, ಅಷ್ಟಮ ರವಿ, ಅಷ್ಟಮ ರಾಹು, ಅಷ್ಟಮ ಬುಧ ಅಷ್ಟಮ, ಶುಕ್ರ ಅಷ್ಟಮ, ಚಂದ್ರ ರಾಶ್ಯಾಧಿಪತಿ ಚಂದ್ರ ಅಷ್ಟಮ ಸ್ಥಾನಕ್ಕೆ ಬಂದರೆ ಯಾವ ರೀತಿ? ಅಷ್ಟಮ ಅಂದ್ರೇ ನಾವು ಸಾಧಾರಣವಾಗಿ ಒಂದು ರೀತಿ ಸಂಕಷ್ಟಗಳ ಸ್ಥಾನ, ನಷ್ಟಗಳ ಸ್ಥಾನ ಅಂತ ಹೇಳ್ತಾ ಇರ್ತೇವೆ. ಸೊ ಆಲ್ಮೋಸ್ಟ್ ಒಂದು ಮಾರ್ಚ್ ಹದಿನಾಲ್ಕನೇ ತಾರೀಕುವರೆಗೂ ಅಲ್ ಅಂದರೆ ರವಿ ತನ್ನ ಸ್ಥಾನವನ್ನು ಬದಲಾಯಿಸುವವರೆಗೂ ಕೂಡ ಈ ನಾನು ಹೇಳ್ತಾ ಹೋಗ್ತಾ ಇರುವಂಥ ಈ ವಿಷಯಗಳ ಬಗ್ಗೆ ಸ್ವಲ್ಪ ನಿಮಗೆ ಗಮನಕ್ಕೆ ಇರಲಿ. ಈ ವಿಷಯಗಳನ್ನು ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ತಿಳ್ಕೊಳ್ಳಿ. ಕೆಲವೊಂದು ವಿಷಯಗಳನ್ನು ಈ ಗ್ರಹಗಳು ನೀಡುವಂತಹ ಕೆಲವೊಂದು ಪ್ರಭಾವವನ್ನು ನಮ್ಮ ವೀಕ್ಷಕರೆಲ್ಲರೂ ಕೂಡ ತಿಳ್ಕೊಳ್ಳಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡಲಾಗ್ತಾ ಇದೆ. ಇನ್ನು ಹದಿನೇಳನೇ ತಾರೀಕು ಅಮಾವಾಸ್ಯೆಯಿಂದ ಕೂಡಿರುವಂತಹ ಈ ಗ್ರಹಕೂಟ ಈ ಅಷ್ಟಮ ಸ್ಥಾನದಲ್ಲಿ ನಿರ್ಮಾಣವಾಗ್ತಾ ಇರೋ ಕಾರಣದಿಂದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಪ್ರಧಾನವಾಗಿ ಈ ದಿನಾಂಕಗಳಲ್ಲಿ ಈ ನೀವು ಕಟಕ ರಾಶಿಯವರು ಯಾವುದಾದ್ರೂ ಅನಿವಾ ಕಂಪಲ್ಸರಿ ತಗೊಳ್ಳೇಬೇಕಾಗಿರುವಂತಹ ಕೆಲವೊಂದು ಮುಖ್ಯವಾದ ನಿರ್ಧಾರಗಳಾಗಿರಬಹುದು ಅಥವಾ ಪ್ರಯಾಣಗಳಾಗಿರಬಹುದು. ಏನೋ ಅರ್ಜೆಂಟ್ ಇದ್ದರೆ ಕಂಪಲ್ಸರಿ ಪ್ರಯಾಣ ಮಾಡಬೇಕಾಗಿರುತ್ತೆ, ಬಟ್ ಅನಾವಶ್ಯಕವಾಗಿ ಪ್ರಯಾಣಗಳಾಗಿರ್ಬೋದು, ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು ತಗೊಳ್ಳೋದಾಗಿರ್ಬೋದು, ಮುಖ್ಯವಾಗಿ ರಾತ್ರಿ ಸಮಯದಲ್ಲಿ ವಾಹನ ಚಾಲನೆ ಮಾಡುವುದು ಅಥವಾ ಇತ್ಯಾದಿ ವಿಷಯಗಳಿಗೆ ಸ್ವಲ್ಪ ನೀವು ಈ ವಿಷಯಗಳನ್ನು ಸ್ವಲ್ಪ ಮುಂದೂಡಿಕೆ ಆಗಬೇಕಾಗಿರುತ್ತೆ. ಒಂದು ಸ್ವಲ್ಪ ತಾತ್ಕಾಲಿಕವಾಗಿ ಈ ರೀತಿ ಸಿಚುವೇಶನ್ ಬಂದರೆ ನೀವು ಸ್ವಲ್ಪ ಈ ಸಂದರ್ಭ ಅಷ್ಟು ಅನುಕೂಲ ಇಲ್ದಿರೋ ಕಾರಣದಿಂದ ನೀವು ಮಾಡುವಂತಹ ನಿರ್ಧಾರಗಳಾಗಿರ್ಬೋದು, ಪ್ರಯಾಣಗಳಾಗಿರ್ಬೋದು ಹತ್ತೊಂಬತ್ತರ ಮೇಲೆ ಮಾಡಿಕೊಳ್ಳೋದು ಸ್ವಲ್ಪ ಒಳ್ಳೆಯದು. ಇದು ಗೋಚಾರದಿಂದ ಹೇಳಿರುವಂತಹ ಫಲಗಳಾಗಿರುತ್ತೆ. ನಿಮ್ಮ ಪರ್ಟಿಕ್ಯುಲರಾಗಿ ನಿಮ್ಮ ಕಟಕ ರಾಶಿಯವರ ನಿಮ್ಮ ಈಗ ನಡೀತಾ ಇರುವಂತಹ ದಶೆ, ಅಂತರ್ದಶೆ ಮತ್ತು ಗ್ರಹಗಳ ಸ್ಥಾನಮಾನ ಯಾವ ರೀತಿ ಇದ್ರೂ ಕೂಡ ಗೋಚಾರದಿಂದ ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನಕ್ಕೆ ಐದು ಗ್ರಹಗಳ ಆಗಮನ ಅನ್ನೋದ್ರಿಂದ ಹೇಳಿರುವಂತಹ ಈ ರೀತಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕಾಗಿರುತ್ತೆ. ಯಾಕಂದರೆ ಚಂದ್ರ ರಾಶ್ಯಾಧಿಪತಿ ಚಂದ್ರ ಮನಸ್ಕಾರಕ, ಮಾತೃಕಾರಕ ಅಂತ ಹೇಳ್ತಾ ಇರ್ತೇವೆ. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರಬೇಕು. ಮನಸ್ಸು ಸ್ಥಿರವಾಗಿರುವಂತಹ ಯೋಚನೆಗಳಾಗಿರ್ಬೋದು, ಸ್ಥಿರವಾಗಿರುವಂತಹ ಅಭಿಪ್ರಾಯಗಳಾಗಿರ್ಬೋದು, ಈ ವಿಷಯಗಳಿಗೆ ಚಂದ್ರನ ಚಂದ್ರನ ಈ ಅನುಗ್ರಹ ಅನ್ನೋದಿರಬೇಕಾಗಿರುತ್ತೆ. ಬಟ್ ಈ ಸಂದರ್ಭದಲ್ಲಿ ರಾಶ್ಯಾಧಿಪತಿ ಆಗಿರುವಂತಹ ಚಂದ್ರರು ಅಷ್ಟಮ ಸ್ಥಾನಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಚಂಚಲತೆ ಇರುತ್ತೆ. ಅಂದರೆ ಈಗಿರುವಂತಹ ನಿರ್ಧಾರ ಅರ್ಧ ಗಂಟೆಗೆ ಬದಲಾಗ್ತಾ ಇರುತ್ತೆ. ಸ್ಥಿರವಾಗಿರುವಂತಹ ಯೋಚನೆಗಳಿರಲ್ಲ, ಸ್ಥಿರವಾಗಿರುವಂತಹ ಅಭಿಪ್ರಾಯಗಳಿರಲ್ಲ, ಏನೋ ಒಂದು ರೀತಿ ಗೊಂದಲ, ಮಾನಸಿಕ ಆತಂಕ ಇತ್ಯಾದಿ ವಿಷಯಗಳ ಮುಖಾಂತರ ಸ್ವಲ್ಪ ಮನಸ್ಸಿನಲ್ಲಿ ಆತಂಕ, ಮನಸ್ಸಿನಲ್ಲಿ ಸ್ವಲ್ಪ ತಳಮಳ ಅನ್ನೋದು ಈ ಕಟಕ ರಾಶಿಯವರು ಫೇಸ್ ಮಾಡ್ಬೋದು. ಈ ಸಂದರ್ಭದಲ್ಲಿ ಸ್ವಲ್ಪ ಇನ್ನು ಯಾಕಂದರೆ ಯಾವ ರಾಶಿಗ ತಗೊಂಡ್ರು, ಪರ್ಸನಲ್ ಚಾರ್ಟ್ ತಗೊಂಡ್ರು, ನಕ್ಷ ಜಾತಕನಿಗೆ ಅವರ ಜಾತಕ ಚಕ್ರದಲ್ಲಾಗಿರ್ಬೋದು, ಅಷ್ಟಮ ಸ್ಥಾನ is more important. ಇದನ್ನೊಂದು ಗುಪ್ತ ಸ್ಥಾನ, ರಹಸ್ಯ ಸ್ಥಾನ, ಆಕಸ್ಮಿಕ ಸ್ಥಾನ ಅಂತ ಹೇಳ್ತಾ ಇರ್ತೇವೆ. ಸೊ ಆದ್ದರಿಂದ ಈ ಅಷ್ಟಮ ಸ್ಥಾನದಲ್ಲಿ ಚಂದ್ರನ ಆಗಮನ ಅನ್ನೋದು ಸ್ವಲ್ಪ ಮಾನಸಿಕ ಆತಂಕ, ಸರಿಯಾಗಿರುವಂಥ ಟೈಮಲ್ಲಿ ಸರಿಯಾಗಿರುವಂತಹ ನಿರ್ಧಾರಗಳನ್ನು ತಗೊಳ್ಳದೇ ಇರುವುದು, ಕೆಲವೊಂದು ಕ್ಷಣಿಕಾವೇಶ ನಿರ್ಧಾರಗಳು ತಗೊಳ್ಳೋದು, ಈ ರೀತಿ ಸಂದರ್ಭಗಳು ಇರೋದ್ರಿಂದ ನೀವು ಮಾಡುವಂತಹ ಪ್ರತಿಯೊಂದು ನಿರ್ಧಾರಗಳಾಗಿರ್ಬೋದು, ಏನೇ ವಿಷಯದಾಗಿರ್ಬೋದು, ಒಂದಕ್ಕೆರಡು ಬಾರಿ ಯೋಚನೆ ಮಾಡೋದು, ಹಿತೈಷಿಗಳ ಸಲಹೆಗಳನ್ನು ಪಡೆಯೋದು, ಈ ವಿಷಯಗಳ ಮುಖಾಂತರ ಸ್ವಲ್ಪ ಯೋಚನೆ ಮಾಡಿ ಮುಂದಕ್ಕೆ ಹೋಗೋದು ಕಟಕ ರಾಶಿಯವರಿಗೆ ಒಳ್ಳೆಯದು, ಸೂಕ್ತವಾಗಿರುತ್ತೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಈ ಕಟಕ ರಾಶಿಗೆ ಧನಾಧಿಪತಿ, ಧನಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ರವಿಯು ಚಂದ್ರನ ಜೊತೆ ಸೇರಿ ಸಪ್ತಮಕ್ಕೆ ಆಗಮನ. ಸಪ್ತಮ ಭಾವ ಅಂದರೆ ಒಂದು ರೀತಿ ಇದು ಈ ಅಷ್ಟಮ ಸ್ಥಾನಕ್ಕೆ ಬರುವುದು. ಅಷ್ಟಮ ಸ್ಥಾನ ಅಂದರೆ ಮುಂಚೆ ಹೇಳ್ದಂಗೆ ಒಂದು ರಹಸ್ಯ ಸ್ಥಾನ ಅಂತ ಇರುತ್ತೆ. ಈ ಅಷ್ಟಮ ಸ್ಥಾನಕ್ಕೆ ರವಿಯ ಜೊತೆ ಚಂದ್ರನ ಆಗಮನ ಅನ್ನೋದು ಜಾತಕರು ಅಂದರೆ ಈ ಕಟಕ ರಾಶಿಯಲ್ಲಿ ಜನನ, ಕಟಕ ಲಗ್ನ, ಕಟಕ ರಾಶಿ ಅಲ್ಲಿ ಜನನ ಆಗಿರುವಂತಹ ವ್ಯಕ್ತಿಗಳು ಅವರಲ್ಲಿ ಎಷ್ಟೇ ಟ್ಯಾಲೆಂಟ್ ಇದ್ರೂ, ಎಷ್ಟೇ ಸ್ಕಿಲ್ ಇದ್ರೂ ಈ ಸಂದರ್ಭದಲ್ಲಿ ಆ ಟ್ಯಾಲೆಂಟನ್ನು ಅಥವಾ ಅವರ ಬುದ್ಧಿಯನ್ನು, ಅವರ ವಿವೇಚನೆಯನ್ನು, ಅವರ ಜ್ಞಾನವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸದೆ ಬಂದಿರುವಂತಹ ಅವಕಾಶಗಳಲ್ಲಿ ಕೈ ಮೀರಿಸಿಕೊಳ್ಳೋದು ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ತಪ್ಪಾಗಿ ನಿರ್ಧಾರಗಳು ತಗೊಳ್ಳೋದು ಅಥವಾ ಕೆಲವೊಂದು ತಪ್ಪಾಗಿ ಕೆಲವೊಂದು ವಿಷಯಗಳಲ್ಲಿ ಅನಾವಶ್ಯಕವಾಗಿ ಎಸ್ಕಲೇಟ್ ಆಗೋದು, ಈ ರೀತಿ ವಿಷಯಗಳಲ್ಲಿ ಅಂದರೆ ಸರಿಯಾದ ಸಮಯದಲ್ಲಿ ಸರಿಯಾದ ಪರಿಷ್ಕಾರವನ್ನು ಹುಡುಕದೆ ಈ ರಾಹುನು ಅಲ್ಲೇ ರೀತಿ ಇರೋದ್ರಿಂದ ಸ್ವಲ್ಪ ಭ್ರಮೆಗೆ ಒಳಗಾಗಿ, ಸ್ವಲ್ಪ ಮಾಯೆಗೆ ಒಳಗಾಗಿ ಇವ್ರು ಮಾಡಿದ್ದೇ ಕರೆಕ್ಟು, ಮಾಡ್ತಾ ಇರೋದೇ ಕರೆಕ್ಟು ಅನ್ನೋಂತಹ ಭ್ರಮೆಯಲ್ಲಿ ಮಾಡುವಂತಹ ಕೆಲವೊಂದು ವಿಷಯಗಳು ಇವರಿಗೆ ಕೆಲವೊಂದು ಸಮಸ್ಯೆಗಳನ್ನು ತಂದುಕೊಡ್ತಾ ಇರುತ್ತೆ. ಎಷ್ಟೇ ಬುದ್ಧಿವಂತರಾದ್ರೂ ಸರಿ, ಎಷ್ಟೇ ತಿಳುವಳಿಕೆ ಆದ್ರೂ ಸರಿ, ಈ ಸಂದರ್ಭದಲ್ಲಿ ಕ್ಷಣಿಕಾವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳು ಬೇಡ. ಪ್ರತಿಯೊಂದು ವಿಷಯವನ್ನು ಕೂಡ ತುಂಬ ಕೂಲಂಕಷವಾಗಿ ಯೋಚನೆ ಮಾಡಿ ಈ ಸಂದರ್ಭದಲ್ಲಿ ನೀವು ಮುಂದುವರಿಸಬೇಕಾಗಿರುತ್ತೆ. ಇಲ್ಲಾಂದರೆ ನಿಮ್ಮ ಸಹೋದ್ಯೋಗಿಗಳ ಮುಖಾಂತರ, ನಿಮ್ಮ ಆಪ್ತರ ಮುಖಾಂತರ, ನಿಮ್ಮ ಅಧಿಕಾರಿಗಳ ಮೇಲಧಿಕಾರಿಗಳ ಮುಖಾಂತರ ಏನಾಗುತ್ತೆ, ಏನಪ್ಪ ಇಷ್ಟು ಬುದ್ಧಿವಂತೆ ಅಂದ್ಕೊಂಡೆ ನೀನು, ಈ ರೀತಿ ಎಲ್ಲ ಮಿಸ್ಟೇಕ್ಸ್ ಮಾಡ್ತಾ ಇದೆಯಾ, ಇನ್ನು ಸಣ್ಣ ಪುಟ್ಟ ವಿಷಯಗಳಲ್ಲೆಲ್ಲ ತಪ್ಪುಗಳು ಮಾಡ್ತಾ ಇದೆಯಾ, ಈ ರೀತಿ ವಿಪರೀತವಾಗಿರುವಂತಹ ಒಂದು ವಿಮರ್ಶೆಯನ್ನು ನನ್ನ ನಾನು ಸುಮ್ಮನೆ ಒಂದು ಸ್ಲೋ ಹೇಳ್ತಾ ಇದ್ದೀನಿ. ಇನ್ನು ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ಪ್ರದೇಶಗಳಲ್ಲಿ ಈಗ ಸಣ್ಣ ಪುಟ್ಟ ದೋಷಗಳು, ತಪ್ಪುಗಳು ದೊಡ್ಡ ಮಟ್ಟದಲ್ಲಿ ಪರಿಣಾಮಗಳನ್ನು ಬೀಳ್ಬೋದು. ಸೊ ಈ ರೀತಿ ನೀವು ಮಾಡುವಂತಹ ಪ್ರತಿಯೊಂದು ಪ್ರಯತ್ನಕ್ಕೆ, ನಿರ್ಧಾರಕ್ಕೆ ಈ ರೀತಿ ವಿಮರ್ಶೆಗಳು ಬರುವಂತಹ ಸಾಧ್ಯತೆಯೂ ಇರುತ್ತೆ.
ಒಳ್ಳೆಯ ಬುದ್ಧಿವಂತೆ ಅಂದ್ಕೊಂಡೆ, you I think you are a capable person to solve this issue. ಸಣ್ಣ ವಿಷಯನ ಮೂಲ ಮುಗಿಯೋ ಮುಗಿಸೋಕ್ಕಾಗಲಿಲ್ಲ, ಸಣ್ಣ ವಿಷಯನ ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಈ ರೀತಿ ತಪ್ಪಾಗಿ ನಿಮ್ಮ ಬಗ್ಗೆ ತಪ್ಪಾಗಿ ಎಷ್ಟೇ ಟ್ಯಾಲೆಂಟ್ ಇದ್ರೂ ಎಷ್ಟೇ ಸ್ಕಿಲ್ ಇದ್ರೂ, ಈಗ ನೋಡಿ ಒಂದು ಪ್ರದೇಶದಲ್ಲಿ ನೀವು ಹಂಡ್ರೆಡ್ ಟೈಮ್ಸ್ ಒಳ್ಳೇದು ಮಾಡಿರಿ, ಒಂದು ಸ್ಮಾಲ್ ಮಿಸ್ಟೇಕ್ ಆದ್ರೂ ಕೂಡ ನೀವು ಹಂಡ್ರೆಡ್ ಟೈಮ್ಸ್ ಒಳ್ಳೇದು ಮಾಡೋದ್ರ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ, ಯಾರೂ ಅದ್ರ ಬಗ್ಗೆ ಮಾತಾಡಲ್ಲ. ನೀವು ಮಾಡಿರುವಂತಹ ಸಣ್ಣ ತಪ್ಪಾಗಿರ್ಬೋದು, ಅದ್ರ ಬಗ್ಗೆ ನಾನಾ ರೀತಿಯಲ್ಲಿ ನಾನಾ ವ್ಯಕ್ತಿಗಳ ಜೊತೆ ವಿಮರ್ಶೆಗಳನ್ನು ಎದುರಿಸುವಂತಹ ಸಂದರ್ಭಗಳು ಬರುತ್ತೆ. ಸೊ ಈ ವಿಷಯವನ್ನು ದೃಷ್ಟಿಯಲ್ಲಿಟ್ಕೊಂಡು ಮಾಡುವಂತಹ ಡೆಸಿಷನ್ಸಲ್ಲಿ ಸ್ವಲ್ಪ ಹಿತೈಷಿಗಳ ಸಹಾಯವನ್ನು ಪಡೆದು ಅದನ್ನು ಮುಗಿಸೋದು ಇಂಪಾರ್ಟೆಂಟು. ಇನ್ನು ಅಷ್ಟೇ ಅಲ್ಲ, ಈ ಭ್ರಮ, ಈ ಮಾಯವನ್ನು ಸೃಷ್ಟಿಸುವಂತಹ ಒಂದು ಇಮ್ಯಾಜಿನೇಷನ್ ಕ್ರಿಯೇಟ್ ಮಾಡುವಂತಹ ಮಾಯಾಗ್ರಹವಾಗಿರುವಂತಹ ಛಾಯಾಗ್ರಹವಾಗಿರುವಂತಹ ರಾಹು ಸ್ಥಾನವೂ ಕೂಡ ಅಷ್ಟಮ ಅಷ್ಟಮ ಸ್ಥಾನದಲ್ಲಿ ಇರುವುದರಿಂದ ಈಗ ಪರ್ಟಿಕ್ಯುಲರ್ ಆಗಿ ಈ ಸ್ಥಾನ ಅನ್ನೋದು ಒಂದು ರೀತಿ ನಿಮ್ಮನ್ನು ಗೊತ್ತಿಲ್ಲದೋ ಗೊತ್ತು ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಮಿಸ್ಗೈಡ್ ಮಾಡುವಂಥ ಮುಖಾಂತರ ಅಥವಾ ನಿಮ್ಗೆ ಗೊತ್ತಿದ್ದು ಗೊತ್ತಿಲ್ಲದೆ ಈಗ ತುಂಬ ಸ್ಕ್ಯಾಮ್ಸಲ್ಲಿ ಸಿಗಾಕೊಳ್ತಾ ಇರ್ತಾರೆ. ಡಿಜಿಟಲ್ ಅರೆಸ್ಟ್ಗಳಂತ ಅಥವಾ ಫೋನುಗಳು ಮಾಡಿ ಡೀಟೇಲ್ಸ್ ಕಳ್ಕೊಳ್ಳೋ ಕೇಳ್ಕೊಳ್ಳೋದಾಗಿರ್ಬೋದು, ಒಂದು ಲಿಂಕ್ ಕ್ಲಿಕ್ ಮಾಡಿ ಈ ರೀತಿ ಕೆಲವೊಂದು ಸೈಬರ್ ಸ್ಕ್ಯಾಮ್ಸ್ ಆಗಿರ್ಬೋದು, ಅಥವಾ ನಿಮ್ಮ ನಿಮ್ಮನ್ನು ಮೋಸ ಮಾಡೋದೇ ಅವರ ಅಂತಿಮ ಗುರಿಯಾಗಿ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಮೋಸ ಮಾಡುವುದಕ್ಕೆ, ಸ್ಕ್ಯಾಮ್ಸಲ್ಲಿ ಸಿಗಾಸುವುದಕ್ಕೆ, ಅದರಿಂದ ನಿಮಗೆ ನಷ್ಟ ಮಾಡುವುದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಷ್ಟಮ ರಾಹು ಆಕಸ್ಮಿಕ ಧನ ನಷ್ಟಕ್ಕೆ, ಆಕಸ್ಮಿಕವಾಗಿ ನಿಮಗೆ ಗೊತ್ತಿಲ್ಲದೆ ಕೆಲವೊಂದು ವಿಷಯಗಳನ್ನು ಅಲ್ಲಿ ನಿಮಗೆ ನಷ್ಟವನ್ನು ಉಂಟು ಮಾಡುವುದಕ್ಕೆ ಕಾರಕ ಕಾರಣಕರ್ತರಾಗಿರುತ್ತಾರೆ. ಸೊ ಆದ್ದರಿಂದ ಈ ವಿಷಯಗಳು ಯಾರ ಹತ್ರ ಆದರೂ ಫೋನ್ ಮಾತಾಡುವಾಗ ಯಾವುದಾದ್ರೂ ಅನ್ನೋನ್ ನಂಬರ್ ಆಗಿರ್ಬೋದು, ಸ್ಪ್ಯಾಮ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ನೀವು ಈ ಸಂದರ್ಭದಲ್ಲಿ ತುಂಬ ಕೇರ್ಫುಲ್ಲಾಗಿ, ಎಸ್ಪೆಷಲಿ ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ವೇ ವೈಯಕ್ತಿಕ ಡೇಟಾ ಇನ್ಫಾರ್ಮೇಷನ್ ಆಗಿರ್ಬೋದು, ತುಂಬ ಈ ರೀತಿ ಕೆಲವೊಂದು ಸ್ಕ್ಯಾಮ್ಸಲ್ಲಿ ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡಲಿಕ್ಕೆ, ಕೆಲವೊಂದು ವ್ಯಕ್ತಿಗಳು ನಿಮ್ಮನ್ನು ಮೋಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಈ ವ್ಯಕ್ತಿಗಳಿಂದ ನೀವು ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಪರ್ಟಿಕ್ಯುಲರಾಗಿ ಈ ಸಂದರ್ಭದಲ್ಲಿ ನಿಮಗೆ ಸಂಬಂಧ ಇಲ್ದಿರುವಂತಹ ವಿಷಯಗಳು ಯಾವುದಾದ್ರೂ ಒಂದು ಕಡೆ ಏನೋ ಒಂದು ಈ ಸಣ್ಣ ಪುಟ್ಟ ಜಗಳಗಳಾಗ್ತಾ ಇರುತ್ತೆ, ಒಂದು ಗುಂಪು ಸೇರಿರುತ್ತೆ, ದೊಡ್ಡ ಮಟ್ಟದಲ್ಲಿ ಜಗಳಗಳಾಗಿರ್ಬೋದು, ಸಣ್ಣ ಮಟ್ಟದಲ್ಲಿ ಜಗಳಗಳಾಗಿರ್ಬೋದು, ಒಂದು ನಾಲ್ಕು ಜನ ಅಥವಾ ಒಂದು ಹತ್ತು ಇಪ್ಪತ್ತು ಜನ ಸೇರಿ ಕೂಡಿರುವಂತಹ ಜನ ಸಮೂಹ ಆಗಿರ್ಬೋದು. ಇಂತಹ ಪ್ರದೇಶಗಳಿಗೆ ನೀವು ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದು.
ಯಾಕಂದರೆ ನೀವು ಎಷ್ಟು ನಿಮ್ಗೇನೂ ಗೊತ್ತಿಲ್ಲ ಅಂದ್ರೂ ಕೂಡ ಅದೇನೋ ಮತ್ತೊಂದಾಗಿ ಅದು ಪರ್ಟಿಕ್ಯುಲರ್ ನೀವು ಆ ಪ್ಲೇಸಲ್ಲಿ ಇದ್ರಲ್ಲ ಅಂತ ಹೇಳ್ಬಿಟ್ಟು ನಿಮ್ಮನ್ನು ನಿಮ್ಮ ಮೇಲೆ ಆರೋಪಗಳಾಗೋದಕ್ಕೆ ಅನ್ಸಿರುತ್ತೆ. ಸೊ ಆದ್ದರಿಂದ ಯಾವುದಾದ್ರೂ ದೊಡ್ಡ ಗುಂಪಿರುವಂತಹ, ಜಗಳಗಳು ನಡೀತಾ ಇರುವಂತಹ, ಅಥವಾ ಈ ಕೆಲವೊಂದು police one forty four section ಇತ್ಯಾದಿ ಪ್ರದೇಶಗಳಾಗಿರ್ಬೋದು, ನೀವು ಜನರ ಸಮೂಹ ಇರುವಂತಹ ಜಾಗಗಳಿಗೆ ದೂರ ಇರುವುದು ಉತ್ತಮ. ನೀವು ಎಷ್ಟೇ ನೈತಿಕತೆ, ಪ್ರಾಮಾಣಿಕತೆ, ಒಳ್ಳೆಯ ವ್ಯಕ್ತಿ, ಕ್ರಮಶಿಕ್ಷಣ ವ್ಯಕ್ತಿ ಆಗಿದ್ರೂ ಕೂಡ ಅಂತಹ ಸಂದರ್ಭಗಳಲ್ಲಿ ಇರುವುದರಿಂದ ಮುಖ್ಯವಾಗಿ ಈಗ ಕೆಲವೊಂದು ವ್ಯಕ್ತಿಗಳು ಏನೋ ಅವರಿಗೆ ಸ್ವಲ್ಪ ಮದ್ಯಪಾನ ತಗೊಳ್ಳುವಂತಹ ಆಸಕ್ತಿ ಇರುತ್ತೆ, ಆದ್ದರಿಂದ ಕ್ಲಬ್ಗಳು ಕ್ಲಬ್ಗಳ ಬಾರ್ಗಳು, ಪಾರ್ಟಿಗಳು ಈ ರೀತಿ ವಿಷಯಗಳಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ತುಂಬ ಜನ ಸಂದೋಹ ಇರುತ್ತೆ. ಬಟ್ ನಿಮ್ಗೇನೂ ಗೊತ್ತಿಲ್ಲ, ಬಟ್ ಅಲ್ಲೇನಾದರೂ ಅವಾಂತರ ನಡೆದ್ರೆ ಆ ಸಂದರ್ಭದಲ್ಲಿ ನೀವು ಇದ್ರಿ, ಆ ವ್ಯಕ್ತಿಗಳಲ್ಲಿ ನೀವು ಇದ್ರಿ ಅನ್ನುವಂತಹ ಕೆಲವೊಂದು ಆರೋಪಗಳು ಎದುರಿಸುವಂತಹ ಸಾಧ್ಯತೆ ಇರುತ್ತೆ. ಸೊ ಇಂತಹ ಜಾಗಗಳಿಗೆ, ಇಂತಹ ಪ್ರದೇಶಗಳಿಗೆ, ಜನ ಸಮೂಹ ಇರುವಂತಹ ಪ್ರದೇಶಗಳಿಗೆ ಹೋಗುವಾಗ ನಿಮ್ಮ ತನವನ್ನು ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ಅಪ್ರಮತ್ತವಾಗಿರ್ಬೇಕು, ಜಾಗರೂಕವಾಗಿರಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಯಾಕಂದ್ ಅಂದರೆ ನಿಮ್ಗೆ ಯಾವುದೇ ರೀತಿ ಸಂಬಂಧ ಇಲ್ದಿದ್ರೂ, ನಿಮಗೆ ಅವ್ರಿಗೆ ನಿಮಗೆ ಯಾವುದೇ ರೀತಿ ಮುಖ ಪರಿಚಯ ಇಲ್ದಿದ್ರೂ ಕೂಡ ಕೆಲವೊಂದು ಸಾರಿ ಏನಾಗುತ್ತೆ, ಈಗ ಎಲ್ಲ ಕೂಡ ಒಂದು ವಿಷ ವೃಕ್ಷಗಳು, ಗಿಡಗಳು ಈ ರೀತಿ ಬೆಳೀತಾ ಇರುತ್ತೆ. ಅದರಲ್ಲಿ ಮಧ್ಯದಲ್ಲಿ ಏನಾದರೂ ಒಂದು ತುಳಸಿ ಬೆಳೆದ್ರೂ ಕೂಡ ಯಾರೂ ತುಳಸಿಯನ್ನು ಗಮನಿಸಲ್ಲ. ಆದ್ದರಿಂದ ಈಗ ನಿಮ್ಮ ಸುತ್ತಮುತ್ತಲಿರುವಂತಹ ವಾತಾವರಣ ಒಂದು ನೆಗೆಟಿವ್ನ ತುಂಬಿರುವಂತಹ ಸಂದರ್ಭದಲ್ಲಿ ನೀವು ಪಾಸಿಟಿವ್ ಆಗಿದ್ರೂ ಕೂಡ ಆ ನೆಗೆಟಿವ್ನೆಸ್ ಏನಾಗುತ್ತೆ, ನಿಮ್ಮ ಮೇಲೆಯೂ ಕೂಡ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಸೊ ಈ ದೃಷ್ಟಿಯಲ್ಲಿಟ್ಕೊಂಡು ಈ ವಿಷಯಗಳನ್ನು, ಸೊ ಯಾವುದೇ ಅನ್ವಾಂಟೆಡ್ ನಿಮಗೆ ಸಂಬಂಧ ಇಲ್ದಿರುವಂಥ ವಿಷಯಗಳಿಗೆ ಅಥವಾ ಅಂತಹ ಪ್ರದೇಶಗಳಿಗೆ ಹೋಗೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಸ್ವಲ್ಪ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಈ ರೀತಿ ಸುಳ್ಳು ಆರೋಪಗಳು ಅಥವಾ ಅನಾವಶ್ಯಕವಾಗಿ ಬಂದು ಎಂಕ್ವೈರಿ ಮಾಡೋದು, ಕೆಲವ ಎಲ್ಲಿಗಾದರೂ ಕರ್ಕೊಂಡು ಈ ರೀತಿ ವಿಷಯಗಳು ನಡೀತೇ ಇರುತ್ತೆ ಇರುತ್ತೆ. ಇನ್ನು ಚತುರ್ಥ ಸ್ಥಾನಕ್ಕೆ ಮತ್ತು ಲಾಭ ಸ್ಥಾನಕ್ಕೆ ಅಧಿಪತಿ ಶುಕ್ರ. ಶುಕ್ರನು ಕೂಡ ಅಷ್ಟಮದಲ್ಲಿ ಬರ್ತಾ ಇದ್ದಾರೆ. ಚತುರ್ಥ ಅಂದರೆ ಮಾತೃಸ್ಥಾನ, ಲಾಭಸ್ಥಾನ. ಈ ಶುಕ್ರನು ಯಾರ ಜೊತೆ ಈಗ ರವಿಯ ಜೊತೆ, ರಾಹು ಚಂದ್ರರ ಜೊತೆ ಇರುವುದರಿಂದ ಮುಖ್ಯವಾಗಿ ಶುಕ್ರ ಚಂದ್ರ ಕಾಂಬಿನೇಷನ್ ಅನ್ನೋದು ಈ ಅಷ್ಟಮ ಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಮನೆಯಲ್ಲಿ ಶುಕ್ರ ಅಂದರೆ ಸ್ತ್ರೀಯರು, ಚಂದ್ರ ಮನಸ್ತಾವ ಅಂದರೆ ತಾ ಚತುರ್ಥಾಧಿಪತಿ, ಚತುರ್ಥಾಧಿಪತಿ ಅಂದರೆ ಮಾತೃಸ್ಥಾನ, ಅಂದರೆ ನಿಮ್ಮ ತಾಯಿಯ ಜೊತೆ ಆಗಿರ್ಬೋದು, ಹೊರಗಡೆ ಇರುವಂತಹ ವ್ಯಕ್ತಿಗಳ ಜೊ ಸ್ತ್ರೀಗಳ ಜೊತೆ ಆಗಿರ್ಬೋದು, ಅಥವಾ ಮನೆಯ ಗೃಹದಲ್ಲಿರುವಂತಹ ಸ್ತ್ರೀಯರ ಜೊತೆ ಆಗಿರ್ಬೋದು. ಕೆಲವೊಂದು ಸಣ್ಣ ಪುಟ್ಟ ತಮಾಷೆಗೆ ಆಡುವಂತಹ ಕೆಲವೊಂದು ಮಾತುಗಳು ಕೂಡ ತುಂಬ ಸೀರಿಯಸ್ ಆಗಿ ಅಪಾರ್ಥಗಳಿಗೆ ದಾರಿ ಮಾಡಿಕೊಡಂಗಾಗುತ್ತೆ. ನಿಮ್ಮ ಮೇಲೆ ಕೋಪಾವೇಶದಿಂದ ಕೆಲವೊಂದು ಜಗಳಗಳಾಗುವಂತಹ ಸಾಧ್ಯತೆಯೂ ಇರುತ್ತೆ. ಸೊ ಆ ಈ ರೀತಿ ಆದರೆ ಓಕೆ, ಪರ್ಟಿಕ್ಯುಲರ್ ನಿಮ್ಮ ಇನ್ವಾಲ್ವ್ಮೆಂಟ್ ಇದ್ದು ಏನೋ ಕ್ಷಮೆ ಆಗಿದೆ ಅಂತ ಮತ್ತೊಂದು, ಬಟ್ ಈ ಸಂದರ್ಭದಲ್ಲಿ ಕುಟುಂಬದಲ್ಲಿರುವಂತಹ ಸ್ತ್ರೀಯರ ಮಧ್ಯೆ, ಅದು ನಿಮ್ಮ ಸಂಗಾತಿ ಮತ್ತು ನಿಮ್ಮ ತಾಯಿಯ ಮಧ್ಯೆ ಆಗಿರ್ಬೋದು, ನಿಮ್ಮ ಸಹೋದರಿಯರು ಮತ್ತು ತಾಯಿಯ ಮಧ್ಯೆ ಆಗಿರ್ಬೋದು, ನಿಮ್ಮ ಸಹೋದರಿಯರು ನಿಮ್ಮ ಸಂಗಾತಿಯ ಮಧ್ಯೆ ಆಗಿರ್ಬೋದು, ಈ ಕುಟುಂಬದಲ್ಲಿರುವಂತಹ ಸ್ತ್ರೀಯರ ಮಧ್ಯೆ ಈ ರೀತಿ ನಡೀತಾ ಇರುವಂತಹ ಅಪಾರ್ಥಗಳು, ವಾಗ್ವಿವಾದಗಳು, ಈ ಆರ್ಗ್ಯುಮೆಂಟ್ಸು ಇತ್ಯಾದಿ ವಿಷಯಗಳಲ್ಲಿ ನೀವು ತುಂಬ ಬ್ಯಾಲೆನ್ಸಿಂದ ಯೋಚನೆ ಮಾಡಿ ಯಾರ ಪರ ವಹಿಸಬೇಕು, ಯಾರು ಸಪೋರ್ಟಾಗಿ ಮಾತಾಡಬೇಕು, ಅಥವಾ ಯಾವ ಸ ವಿಷಯದಿಂದ ಯಾವ ರೀತಿ ಎಸ್ಕೇಪ್ ಆಗಬೇಕು ಅನ್ನೋದನ್ನು ಯೋಚನೆ ಮಾಡಬೇಕಾಗಿರುತ್ತೆ ವಿನಃ ಒಬ್ರಿಗೆ ಸಪೋರ್ಟ್ ಹೋಗಿದ್ರೆ ಇನ್ನೊಬ್ಬರಿಗೆ ಕೋಪ ಬರುತ್ತೆ. ಸೊ ಈ ವಿಷಯಗಳಿಂದ ನಿಮಗೆ ಅವ್ರವ್ರು ಮತ್ತೆ ನೆಕ್ಸ್ಟ್ ಡೇ ಮತ್ತೊಂದು ದಿನ ಮತ್ತೊಂದು ವಾರನೋ ಒಂದೇ ಆಗ್ತಾರೆ, ಬಟ್ ನಿಮ್ಮ ಮೇಲೆ, ಜಾತಕರ ಮೇಲೆ ಈ ರೀತಿ ಏನಾದರೂ ಸ್ವಲ್ಪ ಕೋಪ ದ್ವೇಷ ಬಂದರೆ ಅದು ತುಂಬ ದಿನಗಳ ಕಾಲ ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಬೀಳಿಸುವಂತಹ ಸಾಧ್ಯತೆ ಇರುವುದರಿಂದ ತುಂಬ ತಿಳುವಳಿಕೆಯಿಂದ ಬ್ಯಾಲೆನ್ಸ್ ಮಾಡಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ತೋ ಸ್ತ್ರೀಯ ಸ್ತ್ರೀಯರ ಮುಖಾಂತರ ಅಥವಾ ಸ್ತ್ರೀಯರ ವಿಷಯದಲ್ಲಿ ನೀವು ಸ್ತ್ರೀ ವಿವಾದಗಳಲ್ಲಿ ದೂರ ಇರೋದು ಉತ್ತಮ. ಅದೇ ರೀತಿ ಆಕಸ್ಮಿಕವಾಗಿ ನಿಮ್ಮ ಕುಟುಂಬದಲ್ಲಿರುವಂತಹ ಒಬ್ಬ ಸ್ತ್ರೀಯರಿಗೆ ಆರೋಗ್ಯ ಸಮಸ್ಯೆಗಳು ಅಥವಾ ಆ ಸ್ತ್ರೀಯರಿಗೆ ಒಂದು ದೀರ್ಘಕಾಲ ವೇಧಿಸುವಂತಹ ಒಂದು ಆರೋಗ್ಯ ಸಮಸ್ಯೆ ಡಯಾಗ್ನೋಸ್ ಆಗೋದಾಗಿರ್ಬೋದು, ಈ ರೀತಿ ಸಮಸ್ಯೆ ಇದೆ ಅಂತ ಇಷ್ಟು ದಿನ ಟ್ರೀಟ್ಮೆಂಟ್ ತಗೋಬೇಕು ಅಂತ ಈ ರೀತಿ ವಿಷಯಗಳು ಗೊತ್ತಾಗೋದಾಗಿರ್ಬೋದು, ಅಥವಾ ನಿಮ್ಮ ಕುಟುಂಬದಲ್ಲಿರುವಂತಹ ಸ್ತ್ರೀ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಪ್ರ ಪ್ರಾಬ್ಲಮ್ಸ್ ಹೊತ್ಕೊಂಡು ಮನೆಗೆ ಬಂದು ಅಥವಾ ಅವರ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಹೇಳುವುದಾದರೂ ಆಗಿರಬಹುದು, ಅಥವಾ ಗೊತ್ತಿಲ್ಲದೋ ಗೊತ್ತಿದ್ದೋ ಕುಟುಂಬದಲ್ಲಿರುವಂತಹ ಸ್ತ್ರೀಯರು ಕೆಲವೊಂದು ಸ್ಕ್ಯಾಮ್ಗಳಲ್ಲಿ ಸಿಗಾಕೊಂಡು ಆ ವಿಷಯಗಳಿಂದ ಸ್ವಲ್ಪ ಕೋಪಕ್ಕೆ ಆತ ನಿಮಗೆ ಕೋಪ ತರಿಸುವಂತಹ ಸಂದರ್ಭಗಳಾಗಿರ್ಬೋದು. ನಾನು ಅವತ್ತೇ ಹೇಳಿದೆ, ಬೇಡ ಚೀಟಿ ಆಗಬೇಡ್ರಿ, ಅವ್ರಿಗೆ ಗೊತ್ತಿಲ್ಲ ಅಂತ, ಬಟ್ ಆದ್ರೂ ಕೇಳಲಿಲ್ಲ, ಹೋಗಿ ಈಗ ಮೋಸ ಹೋಗಿದೆ. ಈ ರೀತಿ ವಿಷಯಗಳನ್ನೋದು ನೀವು ನಿಮ್ಮ ಸ್ತ್ರೀಯರ ಜೊತೆಗೆ ಕುಟುಂಬದಲ್ಲಿರುವಂತಹ ಸ್ತ್ರೀಯರ ರೀತಿ ಮೋಸ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಆದ್ದರಿಂದ ಈ ಶುಕ್ರ ಚಂದ್ರನ ಜೊತೆ ರಾಹುವಿನ ಜೊತೆ ಇರುವುದರಿಂದ ಇದು ಸ್ತ್ರೀಯರ ಮುಖಾಂತರ ಇರುವಂತಹ ಕೆಲವೊಂದು ಸಂದರ್ಭಗಳು, ಆತಂಕಗಳು ನಿಮಗೆ ಮಾನಸಿಕ ಅತಂತ್ರವನ್ನು, ಮಾನಸಿಕ ಶಾಂತಿಯನ್ನು ಕೆಡಿಸುತ್ತೆ ಅಂತ ಹೇಳ್ತಾ, ಒಟ್ಟಾಗಿ ಅಷ್ಟಮದಲ್ಲಿರುವಂತಹ ಗ್ರಹಗಳ ಸ್ಥಾನವ ಅಷ್ಟೊಂದು ಅನುಕೂಲವಾಗಿ ಇಲ್ಲ ಸ ಈ ಕಟಕ ರಾಶಿಯವರಿಗೆ. ಆದ್ದರಿಂದ ಮನೆಯಲ್ಲಿರುವಂತಹ ಸ್ತ್ರೀಯರ ಜೊತೆ ವ್ಯವಹಾರ ಮಾಡುವಾಗ, ಈ ಕೆಲವೊಂದು ಮುಖ್ಯವಾದ ನಿರ್ಧಾರಗಳು ಮಾಡುವಾಗ, ಆ ಪ್ರಯಾಣಗಳು ಮಾಡುವಾಗ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ತಾ ಪ್ರತಿದಿನ ಕೂಡ ಆಲ್ಮೋಸ್ಟ್ ಮಾರ್ಚ್ ಹದಿನಾಲ್ಕರವರೆಗೂ ಕೂಡ ಪ್ರತಿದಿನ ಈ ನವಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ಧ್ಯಾನವನ್ನು ಆದಿತ್ಯಾಯ ಚ ಸೋಮಾಯ ಚ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನೈಶ್ಚರ್ಯ ರಾಹವೇ ಕೇತವೇ ನಮಃ, ಈ ನವಗ್ರಹಗಳಿಗೆ ಸಂಬಂಧಪಟ್ಟಿರುವಂತಹ ಮಂತ್ರವನ್ನು ಅಥವಾ ನವಗ್ರಹಗಳಿರುವಂತಹ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನವಗ್ರಹಗಳು ಪ್ರದಕ್ಷಿಣೆ ಮಾಡುವುದರಿಂದ ಈ ಫಲಗಳು, ಈ ಅಷ್ಟಮ ಸ್ಥಾನದ ಫಲಗಳು ಸ್ವಲ್ಪ ನಿಮಗೆ ಸಾಧಾರಣವಾಗಿರುತ್ತೆ. ಅದೇ ರೀತಿ ನವಗ್ರಹಗಳು ಕಲಿಸಿರುವಂತಹ ಧಾನ್ಯವನ್ನು ಹಕ್ಕಿಗಳಿಗೆ ಆಹಾರವಾಗಿ ನೀಡುವುದರಿಂದ ಅಥವಾ ಹಸುವಿಗೆ ಆಹಾರವಾಗಿ ತಿನ್ನಿಸೋದ್ರಿಂದ ಮತ್ತಷ್ಟು ಸಾನುಕೂಲವಾಗಿರುವಂಥ ಕೆಲವೊಂದು ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಈ ಅಷ್ಟಮ ಸ್ಥಾನದ ಕಷ್ಟಗಳು ಸ್ವಲ್ಪ ನಿವಾರಣೆಯಾಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.